ನೋಡುವ ಚೆನ್ನಾಗಿದ್ದದ ಬಟ್ಟೆ. ಉಂಕನಮ್ಮ ಚೆನ್ನಾಗದೆ. ಅವಳಿಗೆ ತಕ್ಕನಾಗ ಆರ್ಸಿದಿರಿ ಬಿಡಿ. ಬೆಳಗಿರೋದ್ಕು ಅದಕ್ಕೂ ಚೆನ್ನಾಗಿರೋ ಕಲರೇ ತಂದಿದ್ದೀರಿ. ನಾಳೆಗೆ ಹದಿನೈದು ರೋಜಾ. ಹ್ಞೂ ಅದನ್ನೇ ಇಕ್ತೀನಿ. ಚಿನಿ, ಏನು ಕಣ್ಣು ಮಿಣ್ಕ ಮಿಣ್ಕ ಅಂತ ನೋಡ್ತಾ ಇದ್ದೀರಿ? ಅಜ್ಜಿ ತೊಡೆ ಮೇಲೆ ಇದ್ದೀರಾ? ಅಜ್ಜಿ ತೊಡೆ ಮೇಲೆ. ನಾಳೆಗೆ ನಮ್ಮ ಮಗಿಗೆ ಹೆಸರು ಕಟ್ತಾರೆ. ಏನಂತ ಹೆಸರವ ರೋಜಾ? ಹ್ಞೂ ಏನೋ ಒಂದು ಹುಡ್ಕಿವ್ನಿ ಅಮ್ಮ, ನಾಳೆಗೆ ಗೊತ್ತಾಯ್ತದೆ ಬಿಡಿ. ಹ್ಞೂ ಸರಿ ಆಯಿತು. ನಿಮ್ಮ ಮಗನೇ ಬರ್ನಿವಲ್ಲಕ್ಕ? ಹ್ಞೂ ನಾಳೆಗೆ ಬರ್ತಾನೆ ಬಿಡಿ ಅವನು ಹತ್ರನೇ. ನಾವು ನಾಳೆಗೆ ಬರೋದ ಅನ್ಕೊಂಡು ಹೆಂಗೂ ಮಗ ನೋಡ್ಬೇಕಲ್ಲ, ಒಂದು ರಾತ್ರಿ ಇದ್ದಂಗೆ ಆಯ್ತದೆ ಅಂದ್ಬಿಟ್ಟು ಬಂದು ಹೊತ್ತಾಗೆ. ಮಗಿಗೆ ಇವತ್ತು ರಜಾ, ಸ್ಕೂಲ್ಗೆ ನಾಳೆಗೂ ರಜಾ. ಕರ್ಕ ಬಂದೀನಿ. ಸಿಕ್ಕಿಲ್ಲ ಹಾಕಿ. ಯಾರ್ಯಾರು ಹೇಳಿದ್ದೀರಿ? ಯಾರ್ಗೆ ಹೇಳವ, ಯಾರ್ಗೆ ಹೇಳಿಲ್ಲ. ಸುಮ್ಮನೆ ಸಿಂಪಲ್ ಆಗಿ ಮನೇಲಿ ಮಾಮೂಲಿ ಹೆಸರು ಕಟ್ಟ ಶಾಸ್ತ್ರ ಮಾಡ್ಬೇಕಲ್ಲ, ಹಂಗೆ ತೊಟ್ಲಿಗೆ ಹಾಕ್ಬಿಟ್ಟು ಮಾಡ್ತಾವೆ ಅಷ್ಟೇ. ಸಿಕ್ಕಿಲ್ಲ ಹಾಕಿ. ಬರ್ತಡೆ ಜೋರಾಗಿ ಮಾಡಿದ್ರಾಯ್ತು ಒಂದು ವರ್ಷದ. ಹ್ಞೂ ನೀವು ಸಿ ಊಟ ಮಾಡ್ಬನ್ನಿ. ಬ್ಯಾಡಿ ಬರುವಾಗ ಮಾಡ್ಕೊ ಬಂದು. ಪಲ್ಲವಿ ಬವ್ವ ಬಾ ನೋಡ್ ಬಾ. ಬ್ಯಾಡಜ್ಜಿ. ಹೋಗವ ಊಟ ಮಾಡೋಗು ಹೋಗಪ್ಪ. ಊಟ ಅವಳು ಬರುವಾಗ ಮಾಡ್ಕೊ ಬಂದಳ, ಆಮೇಲೆ ಮಾಡ್ತಾಳಂತೆ. ನಿನ್ನ ನೆಂಟ್ರಿಗೆ ಯಾರಿಗೂ ಹೇಳಿಲ್ಲ. ನಿಮ್ಮ ಅತ್ತೆ ಎಲ್ಲೋದ್ರು ಕಾಣ್ತಾನೆ ಇಲ್ವಲ್ಲ? ಹ್ಞೂ ಅವ್ರ ಮಗಳ ಮನೆಗೆ ಹೋಗವ್ರೆ. ಅವಳಿಗೂ ಫೋನ್ ಮಾಡಬೇಕು ನಮ್ಮ ನಾದ್ನಿಗೆ. ಮಾಡಿದ್ರೆ ಬರ್ತಾಳೆ ಐಕ್ಳು ಕರ್ಕೊಂಡು. ನಿಮ್ಮ ಅತ್ತೆ ಹಾಕೊಂಡೋಯ್ತು ಮಗಿಗೆ ಚೆನ್ನಾಗಿ ನೀರೆಲ್ಲ ಒಯ್ತಿತ್ತಲ್ಲ. ಅಯ್ಯೋ ಹಂಗೆ ಕನಕವರು. ಅವತ್ತು ಏನಾಯ್ತು ಅಂದ್ರೆ ಮಗಿಗೆ ಹುಷಾರಿತ್ತಿಲ್ಲ, ಜ್ವರ ಬಂದಿದ್ದು. ಡಾಕ್ಟ್ರ್ ಹತ್ರ ಕರ್ಕೋದ್ಲು ಅವಳು. ಅವರು ಡಾಕ್ಟ್ರ್ ಏನಂದವ್ರೆ, ಒಂಚೂರು ಕ್ಲೀನಾಗಿ ಕೈ ಕೈ ತೊಳ್ಕೊಳ್ಳಿ ಮಗ ಮುಟ್ಬೇಕಾರೆ, ಥರದೇನೋ ಇನ್ಫೆಕ್ಷನ್ ಹಂಗೆ ಆಯ್ತದೆ ಅಂತ ಅವ್ರು ಡಾಕ್ಟ್ರು ಅಂದವ್ರೆ. ನಮ್ಮ ರೋಜ ಏನು ಮಾಡವಳೆ, ನಮ್ಮ ಅತ್ತೆಗೆ ಮಾತ್ರ ಅಲ್ಲ ನನಗೂ ಹಂಗೆ ಅಂತಿದ್ಲು, ಕೈಗೆ ತೊಳ್ಕೊಂಡು ಎತ್ಕವ ಮಗವ ಅಂತ. ನಮ್ಮ ನಮ್ಮ ಅತ್ತೆಗೂ ಹಂಗೆ ಅಂದ್ಲು, ಅಜ್ಜಿ ಮೊದಲು ಕೈ ತೊಳ್ಕೊಂಡು ಎತ್ಕೋ ಚೆನ್ನಾಗಿ ಅಂತ ಅಷ್ಟೊಂದ್ಲು ಅಷ್ಟೇ. ಅದಕ್ಕೆ ಏನು ದೊಡ್ಡ ಜಗಳನೇ ಮಾಡ್ಬಿಟ್ಲು. ಸರ್ ನಾವು ಮಕ್ಕಳು ಸಾಕೇ ಇಲ್ವಾ, ನಮ್ಗೇನು ರೋಗ ಇದ್ದದ ಹಂಗೆ ಹಿಂಗೆ, ನಾನು ಇರಕ್ಕಿಲ್ಲ, ಮೋ ಚಾಡೆ ಹೇಳ್ಕೊಟ್ಟಿದ್ದಾಳ ಅಂತ ರೋಜಂಗ್ ಬೋದ್ಬಿಟ್ಟು ನಮ್ಮ ಮಗಳ ಮನೆಗೆ ಹೊಂಟೋಯ್ತೀನಿ ಅಂತ ಹೋದ್ರು. ವಾಂಗ ನೀನ್ಯಾಕವ ಹಂಗನ್ನಕೋದೆ? ಅಯ್ಯೋ ಅಮ್ಮ, ನಂಗೆ ಅಂದವರು ಆಯ್ತಿತ್ತು ಅಳ್ಗರೆಯವಳು. ಏನು ಸುಮ್ಮನೆ ಬಾಯಿ ಮತ್ಕಂಗಂದೆ, ಅಷ್ಟಕ್ಕೆ ಹಂಗೆ ಹೋಯ್ತು. ಹಂಗೋ ಅವತ್ತಿಂದ ಫೋನ್ ಮಾಡ್ತಾವಿ, ಮಾತೇ ಆಡಕ್ಕಿಲ್ಲ. ಮತ್ತೆ ಕೈ ಹೇಳ್ತಾಳೆ ಅಲ್ಗೋಗಿನಿ ಇಲ್ಗೋಗಿನಿ ಅಂತನು ಬಿಟ್ಟು ಮಾತೇ ಆಡಕ್ಕಿಲ್ಲ. ಇನ್ನೀ ಏನು ಮಾಡಿರಿ? ಸಡನ್ ಹಂಗೆ ಹಂಗಂದಿದ್ಕೆ ಬೇಜಾರಾಯ್ತೇನೋ, ಫೋನ್ ಮಾಡಿ ಕರೀರಿ ಬಾ ನಡಕ್ ಮುಗಿಗೆ ಹೆಸ್ರು ಕಟ್ತಾವಿ ಅಂತ. ಹ್ಞೂ ಮಾಡ್ತೀನಿ ಈಗ. ಲೈ ಪುಟಾಣಿ, ಆರು ಆರು ನೋಡ್ತಾ ಇದೀ ಕಣ್ಣ ಮುಚ್ದಂಗೆ. ಛೀ ಕಳ್ಳಿ. ಹ್ಞೂ ಮಾತಾಡ್ಸದ್ ನೋಡುವ, ಮಾತಾಡ್ಸದ ಮಾತಾಡ್ಸ್ತಿದ್ದೀರ ಅಜ್ಜಿಯ? ಅಳಗಿಳಕಿಲ್ಲ ಅಲ್ವಾ ಈಗ? ಇಲ್ಲ ಇಲ್ಲ ಅಳಕಿಲ್ಲ ಈಗ. ಸುಮ್ಮನೆ ಕತ್ತಾಳೆ, ಹೊಟ್ಟೆ ತುಂಬಿದ್ರೆ ಆಡ್ತಾಳೆ, ಹೊಟ್ಟೆ ಸಿಗಂಟು ಅಳಕಿಲ್ಲ. ಮನೆ ಕೆಳಗೆ ಹೊಸಿ ಅಳ್ತಾಳೆ ನಿದ್ದೆ ಬಂದ್ರೆ, ಆಗ ಮನಸ್ಸರೇ ಸುಮ್ಮನೆ ಕತ್ತಾಳೆ. ಮೊದ್ಲು ಏನು ಹುಡ್ತಾಗ ಹೊಸಿ ಅಳ್ತಿದ್ಲಾ, ಈಗ ಅಳಕಿಲ್ಲ. ಸುಮ್ಮನೆ ಕತ್ತಾಳೆ, ಹೊಟ್ಟೆ ತುಂಬಿದ್ರೆ ಆಡ್ತಾಳೆ. ಹಂಗೆ ಮಕ್ಳು ಹುಡ್ತಾಗ ಹಂಗೆ ಹೇಳ್ತಾವ, ಮೂರು ತಿಂಗಳ ಗಂಟೆ ಅಳ್ತಾವ ಒಂದೊಂದು, ಒಂದು ಅಳಕೆ ಇಲ್ಲ. ಅಲ್ಲ ನಿಮ್ಮ ಮಗನೂ ಬಂದಿದ್ರೆ ಆಯ್ತಿತ್ತಿಲ್ವಾ ಅವ್ರೊಂದ್ಸತಿ ಏನು ಬತ್ತನ ಹಾಕಿ. ನಾವೇನು ಜೋರಾಗಿ ಮಾಡಕ್ಕಿಲ್ಲ, ಸಿಂಪಲ್ ಆಗಲ್ವಾ ಮನೇಲೆಯ, ಅಡುಗೆನೂ ನಾವೇ ಮಾಡ್ಕೊಳ್ಳೋದೆಯ. ಸಿಕ್ಕಿಲ್ಲ ಹಾಕಿ. ಅಯ್ಯೋ ಎಷ್ಟು ಮಾಡಿದ್ರು ಅಷ್ಟೇ, ಸುಮ್ಮನೆ ಯಾಕೆ ದುಡ್ಡು ಖರ್ಚು, ದುಡ್ಡು ಇಲ್ದರ ಕಾಲದಲ್ಲಿ. ಅದೇ ಅನ್ನಿ ಹಂಗೋ ಇದ್ದಂಗೆ ಮಾಡೋದು. ಸುಮಾರಾಗಿ ನಾವೇ ಅಡುಗೆ ಮಾಡ್ಕೊಳ್ಳೋದು, ಯಾರಿಗೂ ಹೇಳಿಲ್ಲ ಅಂಟ್ರಿಗೆ. ಇನ್ನು ನಮ್ಮ ಪರಿಮಳ ಗೊಂಬ್ಳಿಗೆ ಹೇಳ್ತೀನಿ ನಮ್ಮ ಅತ್ತೆಗೆ, ಇನ್ನು ನನ್ನ ಮಕ್ಳಿಗೆ ಹೇಳಿನ ಅಷ್ಟೇ, ರಾಣಿಗೆ ಪೂಜಂಗೆ ನಾವು ಅತ್ತೆ ಮನೆಯವ್ರಿಗೆ ಹೇಳಿನ ಅಷ್ಟೇ. ಇನ್ನು ಬಿಟ್ರೆ ಇನ್ನು ಯಾರಿಗೂ ಹೇಳಿಲ್ಲ ಕನಕ. ಸುಮ್ಮನೆ ಯಾಕೆ ಹೇಳಿರಿ, ಗ್ರ್ಯಾಂಡಾಗಿ ಮಾಡ್ತಾಯಿಲ್ಲ ಏನಿಲ್ಲ, ನಾವು ಮನೇಲಿ ಮಾಡ್ಕೊಳ್ಳೋದ ಸುಮ್ಮನೆ ಶಾಸ್ತ್ರದಂಗೆ ಹೆಸ್ರು ಕಟ್ಟದ ಅಂತ. ನಿಮ್ಮ ಮಗ ನಿಮ್ಮ ಮಗ ಬರ್ಬೇಕು ತಾನೇ ಮಗಿನ್ಗೆ ಕಿವಿಲಿಗೆ ಹೆಸ್ರಿಡಕ್ಕೆ? ಹ್ಞೂ ಇವತ್ತು ಸಂಜೆಗೆ ಬರ್ತೀನಂದವನೇ. ಅವನೇ ನೋಡಿಲ್ಲ, ಮದ್ವೆಲಿ ನೋಡಿತ ಅಷ್ಟೇ, ಪೂಜನ್ ಮದ್ವೆಲಿ. ಅಯ್ಯೋ ಗಂಡು ಬರೋಕೆ ಎಲ್ಲ ಬನ್ನಿ, ಎಷ್ಟು ಹೇಳಿದ್ರು ಬಾಲ ಬಾಲ ಅಂದ್ರೆ ಊರಿಗೆ ಬರೋಕೆ ಒಪ್ಪಕ್ಕಿಲ್ಲ. ಕೆಲಸ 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 ಅಂತಾನೆ. ಊರಿಗೆ ಬಂದ್ರು ಒಂದಿನ ಇದ್ದಾನ, ಒಂದಿನ ಇರೋದೇ ಹೆಚ್ಚು. ಹಂಗೋ ಅದೇನೋ ಇವತ್ತು ನೈಟ್ ಬರ್ತೀನಿ, ನಾಳೆ ಕಿರ್ತೀನಿ ಅಂತ ಅಂದವನೇ ನೋಡಬೇಕು. ಹೆಂಗೋ ಕೆಲಸ ಮಾಡೋ ಟೈಮಲ್ಲಿ ಮಾಡಲಿ ಬಿಡಿ. ಅದೇ ಹೊಸಿ ಐಕ್ಳು ಕೆಲಸ ಮಾಡೋಕ್ಕೆ ಒಪ್ಪಕ್ಕಿಲ್ಲ ಅಂತಂದ್ರೆ ನನ್ನ ಮಗ ಕೆಲಸ ಮಾಡ್ತೀನಿ ಮಾಡ್ತೀನಿ ಅಂತಾನೆ, ಮಾಡಲಿ ಬಿಡಿ. ಕಾಸು ಗೀಸ್ ಕೊಡ್ತಾನೆ ಮನೆಗೆ. ಅಯ್ಯೋ ಏನು ಕೊಟ್ಟನು ಅವ್ನು ಬಂದಾಗ ಹೊಸಿ ಕೊಟ್ಬಿಟ್ಟು ಹೋಯ್ತಾನೆ. ಬರೋದೇ ಮೂರು ತಿಂಗಳದ್ದು ಆರು ತಿಂಗಳದ್ದು. ಮದ್ ಮಧ್ಯೆ ನಾನು ಜಾಸ್ತಿ ಕೇಳಕ್ಕಿಲ್ಲ. ಆ ಚೀಟಿಗೆ ಅರ್ಜೆಂಟ್ ಇದ್ರೆ ಹಾಕಪ್ಪ ಅಂತೀನಿ, ಫೋನ್ಗೆ ಹಾಕಿಸ್ತಾನೆ ಅಷ್ಟೇ. ಇನ್ನೇನು ಜಾಸ್ತಿ ನಾನು ಕೇಳಕ್ಕೆ ಹೋಯ್ಕಿಲ್ಲ. ಜಪಾನಾಗ ಮಡ್ಗಪ್ಪ ಅಂತಂದೀನಿ. ನಿನ್ನ ಮದ್ವೆಗೆ ನೀನೇ ಗೇಯ್ಕಪ್ಪ ಅಂದೀನಿ. ಮದ್ವೆಗಿದ್ರೆ ಮಾಡಕ್ಕಿಲ್ಲ ನಿಮ್ಮ ಮಗಂಗೆ? ಮಾಡಬೇಕು. ಹೆಣ್ಗಿನ್ ನೋಡ್ತಾ ಇದ್ದೀರಾ? ಅಯ್ಯೋ ಅದೇ ಕಷ್ಟ ಕಣ್ ಸುಮ್ಮನಿರಿ. ಈಗಿನ ಕಾಲದಲ್ಲಿ ಹೆಣ್ಣೈಕ್ಳು ಸಿಗೋದೇ ಕಷ್ಟ. ಇನ್ನು ಸದ್ಯಕ್ಕೂ ನಾವು ಏನು ಮದುವೆ ಮಾಡೋ ಯೋಚನೆ ಇಲ್ಲ. ಇನ್ನು ರೋಜಿಂದ ಬಾಣ್ತನ ಗಿಣ್ತನೆಲ್ಲ ಮುಗಿಲಿ, ಆಮೇಲೆ ನೋಡೋಕ್ಕಾಯ್ತದೆ. ಹಂಗೂ ಒಂದೆಲ್ಲೋ ನಮ್ಮ ಕೈ ಹೆಣ್ಣು ನೋಡೋಕ್ಕಾಯ್ತಲ್ಲ, ನೀನೇ ನೋಡ್ಕೊಳ್ಳ ಯಾವ್ದಾರೆ ಅಂದೀನಿ. ಅದೇ ಸರಿ ಕಣ್ ಸುಮ್ಮನಿರಿ ಅತ್ತೆಗೆ. ನಿನಕ ಏನಾರು ಹೆಣ್ಣು ಹುಡ್ಕೋದು ಎಣ್ಣೆ ಸಿಗಕ್ಕಿಲ್ಲ. ಏನೋ ಒಂದು ಗಂಡ್ಗೊಂದು ಹೆಣ್ಣು ಅಂತ ಎಲ್ಲ ಜೊತೆಗೆ ಬನ್ನಿ. ಅದೇ ಹಂಗೆ ಅನ್ಕೊಂಡು ಸುಮ್ಮನೆ ಆಗೋದು. ಆಗ ಟೈಮಲ್ಲಿ ಆಗಲಿ, ಈಗ ಏನು ಅರ್ಜೆಂಟು? ಮೊದಲು ಅಚ್ಚುಕಟ್ಟಾಗಿ ರೋಜಂಗೆ ಬಾಣ್ತನ ಮಾಡಿ ಕಳ್ಸೋದ ಅಂತಾನೆ ಅಕ್ಕ. ಐದು ತಿಂಗಳು ಕಳಿಸಿ ಕರ್ಕೊಯ್ತೀನಿ. ಏ ಯಾಕಕ್ಕ ಇರಲಿ ಬಿಡಿ, ಏನು ಮಾಡಕ್ಕೆ ಐದು ತಿಂಗಳಿಗೆ? ಮೊದಲನೇದು ಒಂದು ಒಂಬತ್ತು ತಿಂಗಳು ಮಾಡಿ ಕಳಿಸ್ತೀನಿ ಬಿಡಿ. ಇನ್ನು ಮಗಿ ಕಿವಿ ಚುಚ್ಚಿಲ್ಲ ಏನಿಲ್ಲ, ಐದು ತಿಂಗಳು ಚುಚ್ಬಿಟ್ಟು ಕಳಿಸಿ. ಏ ಬುಡಿ ಇರ್ಲಂತೆ, ಐದು ತಿಂಗಳು ಅಚ್ಚುಕಟ್ಟಾಗಿ ಮಾಡಿ. ಆಮೇಲೆ ಅಲ್ಲಿ ಬಂದಾಗ ಬೇಕಾರೆ ಮಾಮೂಲಿ ತಣ್ಣೀರು ಗಿಣ್ಣೀರು ಏನು ಮುಟ್ಟೋದು ಬೇಡ, ನಾನೆಲ್ಲ ಮಾಡ್ಕೊಡ್ತೀನಿ. ಒಂಚೂರು ಅಡುಗೆ ಮಾಡ್ಕೊಳ್ಳಿ ಅಂತ. ಇನ್ನು ನನಗೂ ಏನು ಅಡುಗೆನೂ ಮಾಡಬೇಕು, ಮಗ ರೆಡಿ ಮಾಡಿ ಸ್ಕೂಲಿಗೆ ಕಳಿಸ್ಬೇಕು, ಇತ್ತಾಗ ಹಾಲು ಕರಿಬೇಕು, ಎದ್ದಿ ದನ ಕರ ಆಡೋ ಕುರಿ ಅಂತ ಎಲ್ಲನೂ ಮಾಡೋಕ್ಕಾಯ್ತಲ್ಲ. ಇನ್ನು ಬೆಳಗ್ಬೇಕು, ಬಟ್ಟೆ ಒಗಿಬೇಕು, ಎಲ್ಲನೂ ಮಾಡ್ಕೊತೀನಿ. ಏನು ಮಾಡೋದು, ಒಂಚೂರು ಅಡುಗೆ ಬೇಯಿಸ್ಬಿಟ್ರೆ ಸಾಕು. ಇನ್ನು ಬೆಳಗೋದು ಬಟ್ಟೆ ಒಗಿದ್ರೆ ನಾನು ಮಾಡ್ಕೊತೀನಿ. ರೋಜಾ ಬಂದರೆ ನಂಗೆ ಒಂಚೂರು ಸರಾಗಾಯ್ತದೆ. ಇನ್ನು ಮಗಿನ ಸ್ಕೂಲಿಗೆ ಕಳಿಸ್ಲಿ ಅವಳು ಅಂತ ಹಂಗಂದೆ. ಅಯ್ಯೋ ಅಲ್ಲಿ ಬಂದು ಏನು ಮಾಡಳು, ಒಂಬತ್ತು ತಿಂಗಳು ಮುಗಿಸ್ಕೊ ಬತ್ತಳ್ ಬಿಡಿ. ನೋಡಕ್ಕಾಯ್ತದ ಬಿಡಮ್ಮ, ಐದು ತಿಂಗಳಾಗಲಿ ನೋಡೋದ ಆಮೇಲೆ. ಸರಿ ಅವ ಆಯ್ತು, ಹೆಂಗೋ ಮಾಡಿ. ಅವ್ನ ಮಯಸನು ಹಂಗೆ ಅಂತಿದ, ಐದು ತಿಂಗಳಿಗೆ ಕೇಳವ ಕರ್ಕೊಬರದ ಅಂತ. ನೋಡಕ್ಕಾಯ್ತದ ಬಿಡಿ ಆಯ್ತು. ಈಗ ಬಿಸಿ ಅಡುಗೆ ಮಾಡಿ ತರಕಾರಿ ಸಾರು ಊಟ ಮಾಡಿ ಬನ್ನಿ, ಮುದ್ದೆ ಮಾಡೋಣ. ಉಣ್ಕಂಡ್ ಮಾಡೋಗಮ್ಮ, ರನ್ನ ಸರಿಯಾಗಿ ಉಣ್ಣಕ್ಕಿಲ್ಲ, ಮುದ್ದೆನೇ ಮಾಡೋಗು. ಅಯ್ಯೋ ಬೇಡ ಸುಮ್ಮನಿರ, ಉಣ್ತೀನಂತೆ. ಸುಮ್ಮನಿರಿ, ಅದೆಷ್ಟೊತ್ತು ಒಂದೆರಡು ಮುದ್ದೆ ತಿರುಗ್ತೀನಿ ರೀ. ನಿಮ್ಮ ಮನೆಯವರೆಲ್ಲಾದ್ರು ಅವರು ಸಾಮಾನು ತರಕ್ಕೆ ಹೋಗವ್ರೆ. ಮಾಮೂಲಿ ಅಡುಗೆ ಸಾಮಾನು. ಏನು ಅಡುಗೆ ಮಾಡ್ಸಿರಿ? ಮಾಮೂಲಿ ಅನ್ನ ಸಾರು, ಒಂದೆರಡು ಥರ ಪಲ್ಯ, ಹಪ್ಳ, ಉಪ್ಪಿನಕಾಯಿ, ಬಾಳೆಹಣ್ಣು, ಒಂಚೂರು ಗೀ ರೈಸ್ ಮಾಡೋದು ಅನ್ಕೊಂಡಿವಿ. ಇನ್ನು ಸ್ವೀಟಲ್ಲಿ ಹಂಗೂ ರೋಜಾ ಬೂಂದಿ ಪಾಯಸ ಮಾಡು ಅಂತಾಳೆ, ಅದೆಲ್ಲ ಯಾರು ಮಾಡೋರು? ಬೇಕ್ರಿಲಿ ಏನಾದ್ರು ಸ್ವೀಟ್ ತಕ ಬಂದೀನಿ, ಜಾಂಗೀರೋ ಇಲ್ಲ ಬಾದಸವೋ ಏನೋ ಒಂದು ತೊಂದರೆ ಆಯ್ತದಲ್ವರ. ಉಣ್ಕಂತ ಹಾಗೆ ತರಿಸ್ಬಿಡಿ ಅತ್ತೆಗೆ, ಅದು ಎಷ್ಟು ಜನಕ್ಕೆ. ಹ್ಞೂ ಹಂಗಂದೀನಿ. ಅವರು ಸಾಮಾನು ತರಕ್ಕೆ ಹೋಗವ್ರೆ. ಸರಿ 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 ಹಂಗಾರಿ ಒಂಚೂರು ಮುದ್ದೆ ತಿರಿ ಕೊಡ್ತೀನಿ. ಇನ್ನು ನಮ್ಮ ಸಮಾಚಾರ ನೀನು ಇಲ್ಲವ, ಅದಕ್ಕೆ ಬೇಜಾರು ಮಾಡ್ಕೋಬೇಡ. ನಮ್ಮಮ್ಮ ಕರಿತಾಳಲ್ಲ ಐದು ತಿಂಗಳಿಗೆ ಅಂತ, ನಿನಗೆ ಗೊತ್ತವ. ಹೊರಗಡೆ ಒಳಗಡೆ ಎಲ್ಲ ಮಾಡಬೇಕು. ಇನ್ನೀಗ ಮಗ ಬೇರೆ ಸ್ಕೂಲ್ಗೆ ಹೋಯ್ತದೆ, ವ್ಯಾನ್ ಬರೋಷ್ಟರಲ್ಲಿ ಅವಳನ್ನ ರೆಡಿ ಮಾಡಬೇಕು, ಅಡುಗೆ ಮಾಡಬೇಕು, ತಿನ್ನಿಸ್ಬೇಕು, ಬಾಕ್ಸ್ ಹಾಕೊಡ್ಬೇಕು, ಇನ್ನು ಎದ್ದು ಹಾಲು ಕರಿಬೇಕು, ಕೊಟ್ಟಿಗೆ ತೊಳಿಬೇಕು, ಹೊಸ ಬಿಡಬೇಕು. ಅಯ್ಯೋ ಸಾಕಾಗ್ಬಿಟ್ಟದೆ ಕಣ್ ರೋಜಾ, ಬೆಳಗೋದು ಬಟ್ಟೆ ಒಗೆಯೋದು ಏನು ಯಾವ್ದನ್ನು ಟೈಮ್ ಸರಿಯಾಗಿ ಮಾಡೋಕೆ ಆಯ್ತಿಲ್ಲ. ಅದಕ್ಕೆ ನೀನು ಏನು ಮಾಡೋದು ಬೇಡವ. ಒಂಚೂರು ಮಗಿಗೆ ಕರೆಕ್ಟ್ ಟೈಮ್ ಸ್ಕೂಲ್ ಹೋಗೋಷ್ಟರಲ್ಲಿ ಅಡುಗೆ ಮಾಡ್ಕೊಟ್ಬಿಟ್ಟು ಅಡುಗೆ ಮಾಡ್ಕೊ ಊಟ ಮಾಡಿ ನೀನು ಅಷ್ಟೇ. ಮಗ ರೆಡಿ ಮಾಡಿ ಕಳಿಸು, ಇನ್ನೇನು ಮಾಡಬೇಡವ. ಅಡುಗೆ ಒಂದು ಮಾಡ್ಕೊಬಿಟ್ರೆ ನನಗೋಸಿ ಸರಾಗಾಯ್ತದೆ ಅಂತ ಹಂಗೆ ಹೇಳ್ದೆ ಅಷ್ಟೇ. ಆಯಿತು ಬುಡಿಯಮ್ಮ, ನಂಗೆ ಗೊತ್ತಿಲ್ವಾ, ನೋಡ್ತೀನಿ. ಈಗ ಮೂರು ತಿಂಗಳು ಮಗಿಗೆ, ಇನ್ನೊಂದು ಎರಡು ತಿಂಗಳು ಇದ್ಬಿಟ್ಟು ಆಮೇಲೆ ನಾನೇ ಹೋಯ್ತೀನಿ ಅಂತೀನಿ, ಸುಮ್ಮನಿರಿ ಆಯಿತು. ಬಲ್ವಂತ ಏನಿಲ್ಲವ, ಹೇಳ್ದೆ ಅಷ್ಟೇ. ನೋಡು ನಿಂಗೆ ಹೆಂಗೆ ಅನ್ಸ್ತದಂಗೆ ಮಾಡು. ಸರಿ ಅಮ್ಮ ಆಯಿತು. ಬಟ್ಟೆ ನೋಡು ದೊಡ್ಡದಾಯ್ತಾ ಮಗಿಗೆ?
ಹುಸಿ ದೊಡ್ಡದೆಯಾ? ಇರ್ಲಿ ಬಿಡಿ ಅತ್ತಾಗೆ, ನಾನೇ ಹುಸಿ ದೊಡ್ಡದಾಗೆ ಇರಲಿ. ಏನು ಒಂದೊಂದೇ ಸತಿಗೆ ಸಾಕ ಅನ್ಬಿಟ್ಟು ಒಂಚೂರು ದೊಡ್ಡದನ್ನೇ ತಂದೆ. ಇರ್ಲಿ ಬಿಡಿ, ಆಯ್ತು ದೊಡ್ಡದಾಗೆಯ. ಹ್ಞೂ, ಸಾವಿರ ರೂಪಾಯಿ ಕನವ ಅದು ಡ್ರೆಸ್ಸು. ಅಯ್ಯೋ, ಏನು ಮಾಡಕ್ಕಮ್ಮ ಅಷ್ಟೊಂದು ದುಡ್ಡು ಕೊಟ್ಟು ತರಕ್ ಹೋದ್ರಿ? ನಾನು ಒಂದು ಜೊತೆ ನಾಳಿಕೆ ಹೆಸರು ಕಟ್ಟುವಾಗ ಹಾಕದ ಅನ್ಬಿಟ್ಟು ನಾನು ಎರಡು ಜೊತೆ ತಂದೀನಿ. ಸಿಮ್ ಸಿಂಪಲ್ ಆಗಿರೋ ತಗೊಂಡಿನಿ, ನೀವೇ ಎಷ್ಟು ಚೆನ್ನಾಗಿರೋ ತಂದಿದ್ದೀರಲ್ಲ. ನಾಳೆಗೆ ಪುಟ್ಟಿಗೆ ಇದನ್ನೇ ಇಕ್ತೀನಿ ಬಿಡಿ. ಹ್ಞೂ ಆಯ್ತು, ಯಾವ ಚೆನ್ನಾಗದ ಅದು ಇಕ್ಕವ. ಮಹೇಶಂಗೆ ಫೋನ್ ಮಾಡು, ಸರಿ ಕೊತ್ನಂತೆ ಎದ್ ಬಾನು. ನಾನು ಎಲ್ಲ ಆದ್ಮೇಲೆ ಹೋಗ್ಬೇಕು. ಏ ನಾಳೆಗೆ ಓದಿರಾ ಇರಿ ಹೋಗುರಂತೆ. ಅಯ್ಯೋ, ಇಲ್ಲ ಕಣವ, ಅದಕ್ಕೆ ಇವತ್ತು ಬಂದಿರೋದು ಒಂದು ರಾತ್ರಿ ಇರೋದ ಅಂತ. ಸುಮ್ಮನಿರೋ. ಅಯ್ಯೋ, ಸುಮ್ಮನೆ ಎಲ್ಲೋ ನೆಮ್ಮದಿಯಾಗಿರಂಗಿಲ್ಲ ಎರಡು ದಿನ. ಅತ್ತಾಗ ಎಲ್ಲನೂ ಮಾರಾಕ್ಬಿಡೋಣ ಒಟ್ಟಿಗೆ, ನೆಮ್ಮದಿ ಕಾಲ ಕಳ್ಕೊ ಹೋಗ್ಬೋದು. ಒಂದು ಇಲ್ಲ ತೇಸ ಮಡಿಕೊಂಡು ಅದೊಂದು ನಾಲ್ಕು ಹಾಕೊಂಡು ಐರಿಗೆ ಹಾಕೊಂಡು ನೆಮ್ಮದಿಯಾಗಿರೋದ. ಈ ಕುರಿ ಆಡು ಅವೆಲ್ಲ ಮಾರಾಕ್ಬಿಡೋಣ ಅನಿಸ್ತದೆ. ಅದೇ ಸರಿ, ಆದ್ರೂ ಅಷ್ಟಿಂದ ಸಾಕ ಬಂದ್ಬಿಟ್ಟು ಈಗ ಮಾರಾಕಕ್ಕೂ ಹೊಟ್ಟೆ ಹೋಯ್ತದೆ. ಹೆಂಗೋ ನಾನು ಇರೋ ಗಂಟು ಮಾಡ್ತೀನಿ, ಆಮೇಲೆ ನಿಮ್ಮ ಕೈಲಿ ಮಾಡೋಕ್ಕಾಗದ. ಇರ್ಲಿ ಬಿಡು. ಸರಿ ನಡಿಯಮ್ಮ. ಪಲ್ಲವಿ ನಡಿಯವ, ಕೈ ತೊಳ್ಕೊಳ್ಳಿ, ಊಟ ಮಾಡುರಂತೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.